ದಸರಾ ಉತ್ಸವವನ್ನು ಬೂಕರ್ ಪ್ರಶಸ್ತಿ ಪುರಸ್ಕೃತರಾದ ಬಾನು ಮುಷ್ತಾಕರಿಂದ ಮಾಡಿಸುತ್ತಿರುವುದು ಹಿಂದೂ ಧರ್ಮಕ್ಕೆ ಮಾಡಿದ ಅತಿ ದೊಡ್ಡ ದ್ರೋಹ ಎಂದು ಸನಾತನ ಧರ್ಮ ಜಾಗೃತಿ ಪ್ರಮುಖರಾದ ಎಂ ಜಿ ಭಟ್ ಆರೋಪಿಸಿದ್ದಾರೆ.
ಈ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಸುದ್ದಿವಾಹಿನಿ ಕೆನರಾ ಪ್ಲಸ್ಗೆ ಹೇಳಿಕೆ ನೀಡಿದ ಎಂಜಿ ಭಟ್ ಅವರು, ದಸರಾ ಹಬ್ಬ ಎನ್ನುವುದು ಹಿಂದೂಗಳ ಅತ್ಯಂತ ಶ್ರೇಷ್ಠವಾದ ಹಬ್ಬ. ದಸರಾ ಉತ್ಸವ ರಾಜ್ಯಾದ್ಯಂತ ನಾಡಹಬ್ಬವಾಗಿ ಆಚರಿಸಲ್ಪಡುತ್ತಿದೆ. ಹಿಂದೂಗಳಿಗೆ ಚಾಮುಂಡೇಶ್ವರಿ ದೇವಿಯು ಅತ್ಯಂತ ಶ್ರೇಷ್ಠ ದೇವತೆಯಾಗಿ ಪರಿಗಣಿಸಲ್ಪಡುತ್ತಾಳೆ. ನಮ್ಮ ದೇವರುಗಳನ್ನ ನಮ್ಮ ಹಿಂದೂಗಳೇ ಆರಾಧಿಸಬೇಕು, ಪೂಜಿಸಬೇಕು ಹೊರತು ಅನ್ಯಮತೀಯರನ್ನು ತಂದು ಅವರ ಕೈಯಲ್ಲಿ ದಸರಾ ಉತ್ಸವವನ್ನು ಉದ್ಘಾಟಿಸುವಂತಹ ಕೆಲಸ ಹಿಂದೂ ಧರ್ಮಕ್ಕೆ ಮಾಡಿದ ಅಪಚಾರವಾಗಿದೆ. ಬಾನು ಮುಷ್ತಾಕ್ ಒಬ್ಬರು ಒಳ್ಳೆಯ ಸಾಹಿತಿ. ಅವರಿಂದ ಸಾಹಿತ್ಯ ಸಮ್ಮೇಳನದಂಥ ಕಾರ್ಯಕ್ರಮಗಳನ್ನು, ಸರ್ಕಾರಿ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿಸಲಿ, ಬೇಸರವಿಲ್ಲ. ಆದರೆ ದಸರಾ ಉತ್ಸವವು ಹಿಂದೂಗಳ ಭಾವನಾತ್ಮಕವಾದಂತಹ ಹಬ್ಬ. ನಮ್ಮ ಆಚಾರ ವಿಚಾರ ಸಂಪ್ರದಾಯ ಪ್ರಕಾರವೇ ನಡೆಯಬೇಕಿದೆ. ಆ ಸಂಪ್ರದಾಯವನ್ನು ಪಾಲನೆ ಮಾಡುವವರೇ ಹಿಂದುತ್ವ ಪಾಲನೆ ಮಾಡುವವರೇ ಆಗಬೇಕು. ಅಲ್ಲದೆ ಇದ್ದಲ್ಲಿ ನಮ್ಮ ದೇವರಿಗೆ ಅಪಚಾರ ಮಾಡಿದಂತೆ ಸರಿ. ದಸರಾ ಎನ್ನುವುದು ಹಿಂದೂಗಳ ಅತ್ಯಂತ ಶ್ರೇಷ್ಠ ಹಬ್ಬಗಳಲ್ಲಿ ಒಂದು. ಇದು ಸರ್ಕಾರಿ ಕಾರ್ಯಕ್ರಮವಲ್ಲ. ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜಿಸಿದರೂ ಇಲ್ಲಿ ನಡೆಯುವುದು ಚಾಮುಂಡೇಶ್ವರಿಯ ಪೂಜೆ. ಹಾಗಾಗಿ ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸ ಆಗಿದೆ. ಇದು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದು. ಹಿಂದೂಗಳ ಭಾವನೆಗಳಿಗೆ ಬೇಕು ಅಂತಾನೆ ದ್ರೋಹ ಮಾಡುವ ಕೆಲಸ ಆಗಿದೆ ಎಂದು ಅವರು ಆರೋಪಿಸಿದ್ದಾರೆ.
ಖಂಡಿತವಾಗಿ ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಧರ್ಮದ ಸಂಪ್ರದಾಯದ ಪ್ರಕಾರ ನಮ್ಮ ಧರ್ಮದ ಆಚರಣೆಯನ್ನು ನಮ್ಮ ಹಿಂದೂ ಧರ್ಮೀಯರಿಂದಲೇ ಮಾಡಿಸಿ ಅಂತ ಹೇಳೋದು ನಮ್ಮ ಆಗ್ರಹ. ಆದರೆ ಬಾನು ಮುಷ್ತಾಕ್ ಇವರು ಒಬ್ಬ ಮುಸ್ಲಿಂ ಮಹಿಳೆ ಆಗಿರೋದ್ರಿಂದ ನಮ್ಮ ಧರ್ಮದ ಆಚರಣೆ ಅವರಿಂದ ಬೇಡ ಅನ್ನೋದು ನಮ್ಮದು ಒಂದು ಬೇಡಿಕೆ. ಆದರೆ ಅವರನ್ನು ನೀವು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೋ ಅಥವಾ ಸರ್ಕಾರಿ ಇನ್ಯಾವುದಾದ್ರು ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿಸುವುದೋ ಇಂಥದನ್ನು ಅವರಿಂದ ಮಾಡಿಸಿ ನಾವೇನು ಆಕ್ಷೇಪ ವ್ಯಕ್ತಪಡಿಸೋದಿಲ್ಲ. ಯಾಕಂದರೆ ಅವರೊಬ್ಬ ಒಳ್ಳೆಯ ಸಾಹಿತಿ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಇಂತಹ ಒಂದು ನಮ್ಮ ಧಾರ್ಮಿಕ ಹಬ್ಬ ಅಂದರೆ ನಮ್ಮ ಧಾರ್ಮಿಕವಾದಂಥ ಭಾವನೆಗಳಿಗೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ಇನ್ನೊಬ್ಬ ಅನ್ಯಮತೀಯ ಮಹಿಳೆಯಿಂದ ಉದ್ಘಾಟನೆ ಮಾಡೋದು ಬೇಡ ಅನ್ನೋದು ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ. ದಯವಿಟ್ಟು ಇದನ್ನು ಪರಿಗಣಿಸಬೇಕು.
Canara Plus News, Kumta.